ನಮಸ್ಕಾರ, TV2ಗೆ ಸ್ವಾಗತ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋಣನಕುಂಟೆಯಲ್ಲಿರುವ ಶ್ರೀ ಕನಕದಾಸ ಸೇವಾ ಟ್ರಸ್ಟ್ ವತಿಯಿಂದ ಇತ್ತೀಚೆಗೆ ಒಂದು ವಿಭಿನ್ನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕರ್ನಾಟಕ ರಾಜಕಾರಣದಲ್ಲಿ ದೀರ್ಘಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿ ದಾಖಲೆ ಬರೆದಿರುವ ಜನಪ್ರಿಯ ನಾಯಕ ಸಿದ್ದರಾಮಯ್ಯ ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಕಾರ್ಯಕ್ರಮದ ಪ್ರಮುಖ ಮುಖ್ಯಾಂಶಗಳು. ದಾಖಲೆಯ ಮುಖ್ಯಮಂತ್ರಿಗೆ ಗೌರವ. ಕರ್ನಾಟಕದ ಇತಿಹಾಸದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿ ಪದವಿಯಲ್ಲಿದ್ದ ನಾಯಕರಲ್ಲಿ ಒಬ್ಬರಾಗಿ ಸಿದ್ದರಾಮಯ್ಯ ಅವರು ಗುರುತಿಸಿಕೊಂಡಿರುವುದನ್ನು ಶ್ಲಾಘಿಸಿ ಟ್ರಸ್ಟ್ ವತಿಯಿಂದ ಅವರಿಗೆ ಶುಭ ಕೋರಲಾಯಿತು. ಜೀವನಪರ ಕಾರ್ಯಕ್ರಮ ಕೇವಲ ಭಾಷಣ ಅಥವಾ ಸನ್ಮಾನಕ್ಕೆ ಸೀಮಿತವಾಗದೆ ಸಮಾಜದ ವಿವಿಧ ವರ್ಗದ ಜನರನ್ನು ಒಗ್ಗೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಭರ್ಜರಿ ಊಟದ ವ್ಯವಸ್ಥೆ. ಈ ಸಂಭ್ರಮದ ಅಂಗವಾಗಿ ಟ್ರಸ್ಟ್ ವತಿಯಿಂದ ಸಾವಿರಾರು ಜನರಿಗೆ ನಾಟಿ ಕೋಳಿ ಬಿರಿಯಾನಿ ವಿತರಿಸಲಾಯಿತು. ಸಾವಿರಾರು ಅಭಿಮಾನಿಗಳು ಮತ್ತು ಸ್ಥಳೀಯರು ಈ ಭೋಜನ ಪ್ರಸಾದದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ಒಗ್ಗಟ್ಟಿನ ಸಂದೇಶ. ಶ್ರೀ ಕನಕದಾಸ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಬೆಂಬಲಿಗರು ಒಟ್ಟಾಗಿ ಸೇರಿ ಸಿದ್ದರಾಮಯ್ಯ ಅವರ ಮೇಲಿನ ಅಭಿಮಾನವನ್ನು ಈ ಮೂಲಕ ವ್ಯಕ್ತಪಡಿಸಿದರು.
ನಮ್ಮ ಸಿದ್ದರಾಮಣ್ಣವರು ದೀರ್ಘಾವಧಿ ಸಿಎಂ ಆಗಿ ದಾಖಲೆ ಮಾಡಿದ್ದಾರೆ. ನಮ್ಮ ದೇವರಾಜ ಅರಸು ಅವರು 2732 ದಿವಸ ಅವರು ಏನ್ ಅಧಿಕಾರ ಅನುಭವಿಸಿದ್ರು, ಅವರ ದಾಖಲೆಯನ್ನು ಮುರಿದು ಈಗ 7,000, ಸಾರಿ, 2734ನೇ ದಿವಸಕ್ಕೆ ಚಾಲನೆಯಲ್ಲಿದೆ. ಅವರ ಅವಧಿ ಫಸ್ಟ್ ಐದು ಟರ್ಮ್, 5 ವರ್ಷ ಅಧಿಕಾರ ಅನುಭವಿಸಿ ಈಗ ಮೂರನೇ ವರ್ಷ ಇನ್ನೊಂದ್ಸಾರಿ ಅಧಿಕಾರ ಎಂಟನೇ ವರ್ಷದಲ್ಲಿ ನಡೀತಾ ಇದೆ. ಅವ್ರಿಗೆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಅವರ ಆರೋಗ್ಯ ಹೆಚ್ಚು ಅನುಕೂಲ ಮಾಡ್ಕೊಳ್ಳಿ. ನಮ್ಮ ರಾಜಕೀಯಕ್ಕೆ, ರಾಜಕೀಯ ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಮ್ಮ ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ಅದು ಒಳ್ಳೇದಾಗ್ಲಿ ಅಂತ ನಾವು ಜನಗಳಿಗೆ ಈ ರೀತಿ ಅವ್ರಿಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ. ಆ ಉದ್ದೇಶ ಪೂರ್ವಕಕ್ಕೆ.
ಏನು ನಮ್ಮ DCM Shivakumar ಮನೆಯಲ್ಲಿ ನಾಟಿ ಚಿಕನ್ ಅಂತ ಹನುಮ ಜಯಂತಿ ದಿವಸ ಒಂದು ಬಿಜೆಪಿ ಅವರು ಒಂದು ಕಾಂಟ್ರವರ್ಸಿ ಮಾಡಿದ್ರು. ಅದನ್ನ ತೊಲಗಿಸೋದಕ್ಕೋಸ್ಕರಾಗಿ ನಾವು ಅವರ ಹೆಸರಲ್ಲಿ, ಸಿದ್ದರಾಮಯ್ಯ ಅವರ ಹೆಸರಲ್ಲಿ ನಾವು ಅನ್ನ ಸಂತರ್ಪಣೆ ಮಾಡ್ತಾ ಇದೀವಿ ಮೇಡಮ್. ಎಲ್ಲ ನಮ್ಮ ಕೋಣನಕುಂಟೆ ಗ್ರಾಮಸ್ಥರೆಲ್ಲ ಸೇರಿ ಇದೊಂದು ಸಂತರ್ಪಣೆ ಅಂತ ಮಾಡ್ತಾ ಇದೀವಿ ಮೇಡಮ್.
ಕನಕ ಸೇವಾ ಟ್ರಸ್ಟ್ ವತಿಯಿಂದ ಸಿದ್ದರಾಮಣ್ಣನವರು 5 ವರ್ಷ ಕಂಪ್ಲೀಟ್ ಮಾಡಿ ಇವಾಗ ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅದು ಇನ್ನು ಮುಂದೆ ದಿನಗಳಲ್ಲಿ 10 ವರ್ಷ ಅವರೇ ಸಿಎಂ ಆಗಿರ್ಬೇಕು ಅಂತ ನಮ್ಮ ಟ್ರಸ್ಟ್ ಕಡೆಯಿಂದ ನಾವು ಕೇಳ್ಕೊತೀವಿ. ಇವತ್ತು ಅನ್ನದಾನ ಮಾಡ್ತಾ ಇದೀವಿ. ಮತ್ತೆ ನಿನ್ನೆನೂ ಕೂಡ ನೆಲಮಂಗಲದಲ್ಲಿ ನಾಟಿ ಕೋಳಿ ಸಾರು ಕೂಡ ಪ್ರಯೋಜನ ಮಾಡಿದ್ವಿ. ಅದು ಕೂಡ ಸಕ್ಸಸ್ ಆಯ್ತು, ಇಲ್ಲೂ ಸಕ್ಸಸ್ ಆಗ್ತಾ ಇದೆ.